ಏನ್ ಹೇಳಿ ಸಿನ್ಮಾ ನೋಡಿ ತಪ್ಪಿದ್ರೆ ಹೇಳಿ ಸರಿಗಿದ್ರೆ ಸರಿಗೇಳಿ ನಮ್ಮ ಎಲ್ಲ ಪ್ರಯತ್ನಾನ ಆಡಿಯನ್ಸ್ ಕೊಡಬೇಕು ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಯಾವ ಸಿನಿಮಾನೂ ಬಿಟ್ಟಿಲ್ಲ ಎಲ್ಲ ಸಿನ್ಮಾ ನೋಡ್ತಾರೆ ಆಮೇಲೆ ಇವತ್ತು ನಾವು ಸ್ವಲ್ಪ ಈಶ್ವರಮ್ಮ ಅಂತ ಬರ್ತಾರೆ ಅನ್ಕೊಂಡಿಲ್ಲ ನಾವೊಂದು ಸ್ಟಾರ್ಟಿಂಗ್ ಬಂದಿದ್ದೀವಿ ನಮಗೊಂದು ಅರ್ಸಿ ಅಂತ ಆಡಿಯನ್ಸ್ನ ಕೇಳ್ತಾ ಇದ್ದೀನಿ ನೀವು ಎಲ್ಲ ಚೆನ್ನಾಗಿ ಬೇಡದಿರೋದೆಲ್ಲ ಸೇರಿಸಿ ಬರೀ ಬಿಡಿ ಒಳ್ಳೆ ಅದ್ರ ಬಗ್ಗೆ ನಾನು ತಿಂಕು ಮಾಡಿಲ್ಲ ನೋಡುವಿಲ್ಲ ನೀವು ನೋಡಿ ಹೇಳಿ ನೀವ್ ಹೇಳಿದ್ಮೇಲೆ ನಿರ್ಮಾಪಕಿಯಾಗಿ ಈ ತರ ನಿರ್ಮಾಪಕರು ಬರಬೇಕು ನಮ್ ಕನ್ನಡ ಇಂಡಸ್ಟ್ರಿಗೂ ದೊಡ್ಡ ದೊಡ್ಡವ್ರು ಬರ್ಲಿ ಅವರು ನಮ್ಮ ಕನ್ನಡದಲ್ಲೂ ರಾಮಾಯಣ ಮಾಡ್ಲಿ ಅಂತ ನಮ್ ಕನ್ನಡಸ್ ಮಾಡಲಿ ಇಲ್ಲ ಮಾಡ್ತಾರೆ ಬಿಡು ಅತ್ತೆ ನಮ್ಮ ಯಜಮಾನರಿಗೆ ಫಾಸ್ಟ್ ಅಂತ ಹೇಳಿ ಇದು ಕನ್ನಡದಲ್ಲಿ ಮಾಡ್ಲಿ ರಾಮಾಯಣ ರಾಮಾಯಣ ಅಲ್ಲ ಅದು ಹಿಂದಿ ಅವ್ರಿಗೆ ಹೋಗಿ ಮಾಡ್ತಾ ಇದ್ದಾನೆ ಬಟ್ ನಮ್ ಕನ್ನಡದಲ್ಲ ಆ ತರ ದೊಡ್ಡ ದೊಡ್ಡ ಬ್ಯಾನರ್ಗಳು ಬರಬೇಕು ಅಂತ ಕೇಳ್ತೀನಿ ಮೇಡಂ ಇವಾಗ ಪ್ರೊಡ್ಯೂಸ್ ಮಾಡಿದೀರ ಸಿನಿಮಾದಲ್ಲಿ ಒಂದಿಷ್ಟು ಕರೆಕ್ಷನ್ಸ್ ಕೂಡ ನೀವು ಮಾಡಿದೀರ ನೆಕ್ಸ್ಟ್ ಮೂವಿಗೆ ನೀವು ಆಕ್ಟ್ ಮಾಡ್ತೀರಾ ಹೇಗೆ ಅಂತ ಅದು ಆ ತರ ಇಲ್ಲ ಬಿಡಮ್ಮ ನಾವು ಆಕ್ಟೇಕ ಮಾಡಕ್ಕಿಲ್ಲವೇ ನಮ್ಮ ತುಂಬಾ ಜನ ಆಕ್ಟರ್ ತುಂಬಾ ಜನ ಅವರ ಆಕ್ಟರ್ ಆಕ್ಟ್ ಮಾಡಬೇಕು ಡೈರೆಕ್ಟರ್ ಡೈರೆಕ್ಟ್ ಮಾಡಬೇಕು ನಾವು ಬರೀ ಸಿನಿಮಾಗ ಹಣ ಹೂಡಿಕೆ ಮಾಡ್ತೀವಿ ಅಷ್ಟೇ ಯಾವತ್ತೂ ಆ್ಯಕ್ಟ್ ಮಾಡಲ್ಲ ಎಷ್ಟು ದಿನ ಕರೆದ್ರೂ ಬಿಡಲ್ಲ ಅದೇ ತುಂಬ ಹಿಂದೆ ಎಲ್ಲ ಹೇಳೋರೇ ವಾಯ್ಸ್ ಕೊಡಿ ಅದು ಅಂತ ಕೊಟ್ಟಿಲ್ಲ ಈಗ ಸಿನಿಮಾ ನೋಡಿಲ್ಲ ಇದುವರೆಗೂ ಯಾರಿಗೂ ಸಿನಿಮಾ ತೋರಿಸಿಲ್ಲ ಅಂತ ಹೇಳಿದ್ರಲ್ಲ ಸೊ ಎಷ್ಟು ಸರ್ ಆಗಿರ್ಬೋದು ಅದಕ್ಕೆ ಮೇಡಮ್ ಅವ್ರಿಗೆ ಫಸ್ಟ್ ಡೇ ಫಸ್ಟ್ ನೋಡ್ತಾರ ಅಂತ ಅದನ್ನು ಅವ್ರು ಕೇಳಿ ಕೇಳಿದ್ರೆ ಅಲ್ಲ ನಿಮಗೆ ಕರಿತೀನಿ ನೀವು ಬರ್ಲಿಲ್ಲ ಅಂದ್ರೆ ಮಗ ಬರ್ರಿ ಇನ್ನು ಮತ್ತೆ ಹೇಳಿಸ್ಬೇಡಿ ಅಲ್ಲಿ ಹೇಳಿದ್ದ ಪ್ರಶ್ನೆ ಮಗ ಬೇರೆ ಅಮ್ಮ ಬೇರೆ ಎಲ್ಲ ಬೇರೆ ಬೇರೆ ರೀ ಏನ್ ಮಗ ಆದ ತಕ್ಷಣಕ್ಕೆ ನನ್ನ ಮಾತು ಕೇಳಬೇಕು ಅಂತ ಏನಿಲ್ಲ ರೂಲ್ಸ್ ಇಲ್ಲ ನಮ್ಮನೆಲ್ಲ ಅದು ಅವನು ಸಿನಿಮಾ ಮಾಡ್ತಾ ಇದ್ದಾನಲ್ಲ ಅದ್ ಮಾಡ್ಲಿ ಆಮೇಲೆ ಅವನಿಗೆ ಜನನೇ ಹೇಳ್ತಾರ ಹೋಗಿ ಅಣ್ಣ ಅಮ್ಮ ಚೆನ್ನಾಗಿ ಮಾಡಿತ ಅಣ್ಣ ಅಂತ ನೋಡ್ತಾನ ನೋಡಲ್ವಾ ಅದನ್ನ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ ಆಡಿಯನ್ಸ್ ನೋಡಬೇಕು ಆಡಿಯನ್ಸ್ ನೋಡಬೇಕು ಅದೇ ಮುಖ್ಯ ಎಷ್ಟು ನೋಡಿದ ತಕ್ಷಣ ಸಿನಿಮಾ ಓಡಿಬಿಡುತ್ತೆ ನಾನು ದುಡ್ಡು ವಾಪಸ್ಸು ಬರುತ್ತೆ ಅಷ್ಟೇ ಮಾಡಿದ್ರಲ್ಲ ನೋಪೀನಿಯನ್ ನಂಗೆ ಬೇಕಿಲ್ಲ ಬೇಕಿಲ್ಲ ಮಗ ಮಗನ ಬೇಡ ಆಡಿಯನ್ಸ್ ಬೇಕು ಜನಗಳದ್ದು ಬೇಕು ಎಷ್ಟು ಒಬ್ಬ ಹೇಳ್ಬಿಟ್ರೆ ನಾನು ಸಿನ್ಮಾಗೆ ದುಡ್ಡು ಬರುತ್ತೆ ವಾಪಸ್ ಇಲ್ಲ ಅಲ್ವಾ ಮತ್ತೆ ಅದನ್ನ ಯಾಕೆ ಮತ್ತೆ ಮತ್ತೆ ಕೇಳ್ತೀವಿ ಯಾರು ಮಾಡೋದರಿಂದ ಆಗೋದಲ್ಲ ಇದು ನಮ್ಮ ಆಡಿಯನ್ಸ್ ಬಂದು ಥಿಯೇಟ್ರಲ್ಲಿ ಎಷ್ಟು ಮೇಲೆ ಪ್ರೀತಿ ಇದ್ದು ಆಮೇಲೆ ನನಗೆ ತುಂಬ ಖುಷಿ ಮುಖಾಂತರ ಒಂದು ಹೇಳ್ತೀನಿ ನಮ್ಮ ಸುದೀಪ್ ಅಭಿಮಾನಿಗಳು ನಮ್ಮ ದರ್ಶನವ್ರ ಅಭಿಮಾನಿಗಳು ಯಶದು ಧ್ರುವ ಸರ್ಜಾ ಪುನೀತದು ಎಲ್ಲರೂ ಮೆಸೇಜ್ ಮಾಡ್ತೀರಪ್ಪ ಇಲ್ಲಿ ಇದ್ರ ಮುಖಾಂತರ ನಾನು ಹೇಳ್ತೀನಿ ನೀವೆಲ್ಲ ಸಿನಿಮಾವಾಗ್ ನೋಡಿ ರಿಸಲ್ಟ್ ಹೇಳಿ ಆ ಥರ ಹೇಳ್ತಾ ಇದ್ದೀನಿ ಎಲ್ಲರೂ ಮಾಡ್ತಾರೆ